ಈ ಕಿತ್ತಳೆ ಮರ ಪ್ರತಿದಿನ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣನ್ನು ಬಿಡ್ತಿತ್ತಂತೆ. ಒಂದು ಮರ ಟ್ವೆಂಟಿ ಫೋರ್ ಕಿತ್ತಳೆ ಹಣ್ಣನ್ನು ಬಿಡ್ತಿತ್ತಂತೆ. ಅದು ಪಳಪಳ ಹೊಳಿತಾ ಇತ್ತಂತೆ, ತುಂಬ ಅಟ್ರಾಕ್ಟಿವ್ ಆಗಿತ್ತಂತೆ, ಆಕರ್ಷಣೆ ಆಗಿತ್ತಂತೆ, ರಸಭರಿತವಾಗಿತ್ತಂತೆ. ಕಿತ್ತಳೆ ಹಣ್ಣನ್ನು ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿತ್ತಂತೆ, ತಿನ್ನಬೇಕು ಅಂತ ಎಲ್ರಿಗೂ ಆಸೆ ಆಗ್ತಿತ್ತಂತೆ. ಆ ಥರದ ಕಿತ್ತಳೆ ಹಣ್ಣನ್ನು ಬಿಡುವಂತಹ ಮರ. ಒಂದಿನ ಬೆಳಗ್ಗೆ ಪುರುಷೋತ್ತಮನ ಅಮ್ಮ ಬಂದ್ಬಿಟ್ಟು ನನಗೊಂದು ಹಣ್ಣು ಕೊಡು ಅಂತ ಕೇಳಿದ್ರಂತೆ. ಇಲ್ಲಿಂದ ಸ್ಟಾರ್ಟ್ ಆಯಿತು. ಓಕೆ, ನನಗೊಂದು ಹಣ್ಣು ಕೊಡಪ್ಪ ಅಂತ ಕೇಳಿದ್ರಂತೆ. ತಕ್ಷಣ ಪುರುಷೋತ್ತಮಗೆ ಕೋಪ ಬಂದ್ಬಿಡ್ತಂತೆ. ಒಳ್ಳೆ ಬೆಲೆ ಇರೋ ಅದು ಹಣ್ಣು, ನಾನು ಒಂದು ಹಣ್ಣನ್ನು ಕೊಡೋಕ್ಕೆ ಅವನಿಗೆ ಇಷ್ಟ ಆಗಲಿಲ್ವಂತೆ. ಆದರೆ ಏನು ಮಾಡೋದು, ಅಮ್ಮ ಅಲ್ವಾ ಕೇಳ್ತಾ ಇರೋದು ಅಂತ ಹೇಳಿ ಒಂದು ಹಣ್ಣನ್ನು ಇಷ್ಟ ಮನಸ್ಸಿಗೆ ಇಷ್ಟ ಆಗದೇ ಇದ್ರೂ ಕೂಡ ಕೊಟ್ಟನಂತೆ. ಕಿತ್ತಳೆ ಹಣ್ಣು ಅನ್ನೋದು ಇರೋದು ಕೇವಲ ಮಾರಕ್ಕಲ್ಲ, ಹಂಚುವುದಕ್ಕೂ ತಿನ್ನುವುದಕ್ಕೂ ಎಲ್ಲರ ಬಳಿಯೂ ಕಿತ್ತಳೆ ಹಣ್ಣು ಇದೆ. ಆದರೆ ಎಲ್ಲರೂ ಮಾರೋಕ್ಕೆ ಪ್ರಾರಂಭ ಮಾಡಿಬಿಟ್ರೆ ಈ ಜಗತ್ತು ಏನಾಗತ್ತೆ ಯೋಚನೆ ಮಾಡಿ. ನಮಸ್ತೆ. ಜೋಗಿ ಅವರು ಬರೆದಿರುವಂತಹ ಪುಸ್ತಕ ತಂದೆ ತಾಯಿ ದೇವರಲ್ಲ ಪೂಜಿಸಬೇಡಿ ಪ್ರೀತಿಸಿ, ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ನಿನ್ನೆ ಚಾಪ್ಟರ್ ಚೆನ್ನಾಗಿತ್ತು ಅಲ್ವಾ? ಸೊ ಇವತ್ತಿನ ಚಾಪ್ಟರ್ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಏನು? ಕಿತ್ತಳೆ ಹಣ್ಣಿನ ಕತೆ. ಕಿತ್ತಳೆ ಹಣ್ಣಿನ ಕತೆ ಹೇಳ್ತಾ ಇರೋದು. ಓಕೆ, ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಇದು ಒಬ್ಬರು ಗುರುಗಳು ಅಲ್ಲಿ ಕೂತಿರುವಂಥ ಜನಗಳಿಗೆ ಈ ಕಥೆನ ಹೇಳ್ತಾ ಇರ್ತಾರೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಓಕೆ, ಈಗ ನಾನು ಸಿಂಪಲ್ ಆ ಕಥೆನ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅನ್ನೋ ಥರ ಹೇಳ್ತಾ ಹೋಗ್ತೀನಿ. ಓಕೆ, ಬೆಂಗಳೂರಲ್ಲಿ ಬೆಂಗಳೂರು ಅನ್ನೋ ಒಂದು ಊರಲ್ಲಿ ಸುಮ್ಮನೆ ತಗೊಂಡಿದ್ದಾರೆ. ಓಕೆ, ಊರಲ್ಲಿ ಪುರುಷೋತ್ತಮ ಅನ್ನೋ ಒಬ್ಬರು ಬುದ್ಧಿವಂತ ಇದ್ನಂತೆ. ಅವರ ಅಪ್ಪ ಅಮ್ಮಂಗೆ ಇವನು ಮುದ್ದಿನ ಮಗ. ಹೀಗಾಗಿ ಅವನು ತುಂಬ ಪ್ರೀತಿಯಿಂದ ಬೆಳೆಸಿದ್ರಂತೆ. ಅವರಪ್ಪ ಅಮ್ಮ ತುಂಬ ಪ್ರೀತಿಯಿಂದ ಬೆಳೆಸಿದ್ರಂತೆ. ಅವನ್ನ ಚೆನ್ನಾಗಿ ಓದಿಸಿದ್ರಂತೆ, ತುಂಬ ಬುದ್ಧಿವಂತನನ್ನಾಗಿ ಮಾಡಿದ್ರಂತೆ. ಅವನು ವಯಸ್ಸಿಗೆ ಬಂತಂತೆ. ಅವನು ವಯಸ್ಸಿಗೆ ಬರ್ತಿದ್ದಂಗೆ ಅವರ ಅಪ್ಪ ಅಮ್ಮ ಅವನಿಗೆ ಒಂದು ಕಿತ್ತಳೆ ಮರವನ್ನು ಗಿಫ್ಟಾಗಿ ಕೊಟ್ರಂತೆ. ಓಕೆ, ಅದೊಂದು ಅಪರೂಪದ ಕಿತ್ತಳೆ ಮರ. ಆ ಮರ ಕುಟುಂಬದ ಹಿರಿಯರ ಬಳಿ ಇರ್ತಿತ್ತಂತೆ. ಇವ್ರದೊಂದು ವಂಶ ಪರಂಪರೆಯಿಂದ ಬಂದಿರೋದು ಏನಂದರೆ, ಅದು ಕುಟುಂಬದಲ್ಲಿ ಹಿರಿಯರ ಬಳಿ ಇರುತ್ತೆ, ಅದಾದ್ಮೇಲೆ ಅವರಿಗೆ ಅದಾದ್ಮೇಲೆ ಅವ್ರಿಗೆ ಆ ಕಿತ್ತಳೆ ಮರ ಒಬ್ಬರಾದ್ಮೇಲೆ ಒಬ್ರಿಗೆ ಹೋಗ್ತಿತ್ತಂತೆ. ಹಾಗೆ ಇದು ಅವ್ರ ಮಗ ವಯಸ್ಸಿಗೆ ಬಂದಾಗ ಈ ಒಂದು ಕಿತ್ತಳೆ ಮರನ ಮಗನಿಗೋ ಮಗಳಿಗೋ ಕೊಡಬೇಕು. ಹಾಗಾಗಿ ಪುರುಷೋತ್ತಮಂಗೆ ಕೊಟ್ರಂತೆ ಈ ಒಂದು ಮರನ. ಯಾಕೆ ಇದು ಒಂದು ಹಿರಿಯರಿಂದ ಬಂದಿರೋದು ಅಂದರೆ, ಈ ಮರದಲ್ಲಿ ಒಂದು ವಿಶಿಷ್ಟ ವೈಶಿಷ್ಟ್ಯತೆ ಇತ್ತಂತೆ. ಈ ಕಿತ್ತಳೆ ಮರ ಪ್ರತಿದಿನ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣನ್ನು ಬಿಡ್ತಿತ್ತಂತೆ. ಒಂದು ಮರ ಟ್ವೆಂಟಿ ಫೋರ್ ಕಿತ್ತಳೆ ಹಣ್ಣನ್ನು ಬಿಡ್ತಿತ್ತಂತೆ. ಅದು ಪಳಪಳ ಹೊಳಿತಾ ಇತ್ತಂತೆ, ತುಂಬ ಅಟ್ರಾಕ್ಟಿವ್ ಆಗಿತ್ತಂತೆ, ಆಕರ್ಷಣೆ ಆಗಿತ್ತಂತೆ, ರಸಭರಿತವಾಗಿತ್ತಂತೆ. ಕಿತ್ತಳೆ ಹಣ್ಣನ್ನು ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿತ್ತಂತೆ, ತಿನ್ನಬೇಕು ಅಂತ ಎಲ್ರಿಗೂ ಆಸೆ ಆಗ್ತಿತ್ತಂತೆ. ಆ ಥರದ ಕಿತ್ತಳೆ ಹಣ್ಣನ್ನು ಬಿಡುವಂತಹ ಮರ. ಓಕೆ, ಪುರುಷೋತ್ತಮ ಈ ಮರ ಅವನಿಗೆ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಪಟ್ಟನಂತೆ. ಮರ ಒಂದಲ್ಲ ಒಂದಿನ ನನಗೆ ಸಿಗುತ್ತೆ ಅಂತ ಅವನಿಗೆ ಗೊತ್ತಿತ್ತಂತೆ, ಯಾಕಂದರೆ ನೆಕ್ಸ್ಟ್ ನನಗೆ ಕೊಡ್ತಾರೆ ಅಂತ. ಆ ಮರವನ್ನು ಏನು ಮಾಡಬೇಕು ಅಂತ ಮರ ಸಿಗಕ್ಕೆ ಮುಂಚೆನೇ ಪುರುಷೋತ್ತಮ ಪ್ಲ್ಯಾನ್ ಮಾಡಿಬಿಟ್ಟಿದ್ನಂತೆ, ನಿರ್ಧರಿಸ್ಬಿಟ್ಟಿದ್ನಂತೆ. ಯಾಕೆ? ಅವನಿಗೆ ಗೊತ್ತಿತ್ತಂತೆ ನಾನು ಬುದ್ಧಿವಂತ ಅಂತ. ಓಕೆ, ನಾನು ಬುದ್ಧಿವಂತ, ನಾನು ಈ ಹಣ್ಣುಗಳನ್ನು ಜಾಗರೂಕತೆಯಿಂದ ಬಳಸಬೇಕು ಅಂತ ಅಂದ್ಕೊಂಡಿದ್ನಂತೆ. ತುಂಬ ಜನ ಇದಕ್ಕಿಂತ ಹಿಂದೆ ಯಾರು ಮಾಡಿದ್ರು ಅಥವಾ ಯಾರ್ಯಾರಿಗೆ ಅವ್ರವ್ರ ಫ್ಯಾಮಿಲಿಗಳಲ್ಲಿ ಕಿತ್ತಳೆ ಹಣ್ಣು ಸಿಕ್ಕಿದೆ, ಮರ ಸಿಕ್ಕಿದೆ, ಅವರೆಲ್ಲ ಹೇಗೆ ಅಂದರೆ ಕೆಲವು ಹಣ್ಣನ್ನು ತಿಂದು ಹಾಳು ಮಾಡಿಬಿಡ್ತಿದ್ರಂತೆ, ಕೆಲವರು ಸ್ವಲ್ಪ ಮಾರ್ಬಿಟ್ಟು ಸಂಪಾದನೆ ಮಾಡ್ತಿದ್ರಂತೆ, ಕೆಲವರು ಕೊಳ್ತೋಗಕ್ಕೆ ಬಿಟ್ಬಿಡ್ತಿದ್ರಂತೆ, ಇನ್ನು ಕೆಲವರು ಸುಮ್ಮನೆ ಎಲ್ಲರಿಗೂ ಫ್ರೆಂಡ್ಸ್ ಅವ್ರು ಇವ್ರಿಗೆ ಕೊಟ್ಬಿಟ್ಟು ಖಾಲಿ ಮಾಡ್ಕೊಂಡ್ಬಿಡ್ತಿದ್ರಂತೆ. ಅದಕ್ಕೆ ಇವನು ನಾನು ಈ ರೀತಿ ಮಾಡಬಾರ್ದು ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿಬಿಟ್ಟಿದ್ನಂತೆ. ಇದನ್ನು ನಾನು ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಯೋಚನೆ ಮಾಡಿ ಕಿತ್ತಳೆ ಹಣ್ಣನ್ನು ಮಾರಾಟಕ್ಕಿದೆ ಅನ್ನೋ ಒಂದು ಸೂಚನೆ ಕೊಡೋದ್ರ ಮೂಲಕ ಸೂಚನೆ ಕೊಡೋದ್ರ ಮೂಲಕ ಒಂದು ಸಂಸ್ಥೆ ಜೊತೆ ಟೈಅಪ್ ಆದ್ನಂತೆ. ಒಂದು ಕಿತ್ತಳೆ ಹಣ್ಣನ್ನು ಏನು ಮಾರ್ಕೆಟಿಗೆ ಕೊಡ್ತಾರೆ ಅವ್ರ ಜೊತೆ ಟೈಅಪ್ ಆದ್ನಂತೆ ಆ ಸಂಸ್ಥೆಯ ಜೊತೆ. ಅವ್ರಿಗೆ ಈ ಒಂದು ಕಿತ್ತಳೆ ಹಣ್ಣುಗಳಿಗೆ ಹೆಚ್ಚು ಬೆಲೆ ಬರೋ ರೀತಿ ಅವನು ವ್ಯಾಪಾರ ಮಾಡಿದ್ನಂತೆ. ಎಲ್ಲ ಇಪ್ಪತ್ನಾಲ್ಕು ಹಣ್ಣುಗಳನ್ನು ಕೂಡ ದಿನಾ ಆ ಸಂಸ್ಥೆಗೆ ಕೊಡ್ತಿದ್ನಂತೆ. ಪ್ರತಿ ದಿನ ಬಿಡ್ತಿತ್ತಂತೆ. ಸೀಸನ್ ಫ್ರೂಟ್ ಅಲ್ಲ ಇದು, ಪ್ರತಿದಿನ ಬಿಡ್ತಿತ್ತಂತೆ. ನಿಜಕ್ಕೂ ಇವನು ಎಷ್ಟು ಬುದ್ಧಿವಂತ ಅಂಥೇಳಿ ಅವನಿಗೆ ತುಂಬ ಅನ್ಸಕ್ಕೆ ಸ್ಟಾರ್ಟ್ ಆಯ್ತಂತೆ. ಎಲ್ಲರೂ ಹೇಗೇಗೋ ವೇಸ್ಟ್ ಮಾಡ್ತಾ ಇದ್ದಾರೆ, ನಾನು ಕರೆಕ್ಟಾಗಿ ಯೂಸ್ ಮಾಡ್ಕೋತಾ ಇದ್ದೀನಿ ಅಂತ. ಈ ಕಿತ್ತಳೆ ಹಣ್ಣನ್ನು ತುಂಬ ಈ ಕಿತ್ತಳೆ ಹಣ್ಣು ತುಂಬ ಚೆನ್ನಾಗಿದ್ದಿದ್ದ ಕಾರಣ ಒಳ್ಳೆ ಬೆಲೆನೂ ಸಿಕ್ತಿತ್ತಂತೆ. ಒಳ್ಳೆ ಇವನಿಗೆ ಒಂದು ಹೆಸರು ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಎಲ್ಲ ಕಡೆನೂ ಇವನಿಗೆ ಕಿತ್ತಳೆ ಹಣ್ಣಿನ ಪುರುಷೋತ್ತಮ, ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣಿನ ಪುರುಷೋತ್ತಮ ಅನ್ನೋ ಹೆಸರೇ ಇವನಿಗೆ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಅದು ಇವನಿಗೊಂದು ರೀತಿ ಹೆಮ್ಮೆ ಅನ್ಸಕ್ಕೆ ಸ್ಟಾರ್ಟ್ ಆಯ್ತಂತೆ, ತುಂಬ ಬುದ್ಧಿವಂತ, ಅವನ ಹತ್ರ ಆ ಕಿತ್ತಳೆ ಹಣ್ಣು ಆಗಿದೆ ಹೀಗಿದೆ ಅಂತೆಲ್ಲ. ಒಂದಿನ ಇದೇ ಥರ ಇವನು ಕಿತ್ತಳೆ ಹಣ್ಣನ್ನು ಪ್ರತಿದಿನಾನು ಮಾಡಬೇಕಾದ್ರೆ ಇವನಿಗೆ ಅನ್ನಿಸ್ತಿತ್ತಂತೆ, ಕೆಲವರೆಲ್ಲ ಕಿತ್ತಳೆ ಹಣ್ಣನ್ನು ತರಬೇಕಾದ್ರೆ ಕೆಲವರು ಆರು ಅವರೇ ತಿನ್ಕೊಂಬಿಡೋದು, ಆರೆಂಟು ಅವರೇ ತಿನ್ಕೊಂಬಿಡೋದು, ಇನ್ನು ಒಂದು ಅವ್ರ ಫ್ರೆಂಡ್ಸಿಗೆ ಕೊಡೋದು, ಇನ್ನು ಒಂದು ಸ್ವಲ್ಪ ಸಂಬಂಧಿಕರಿಗೆಲ್ಲ ಹಂಚೋದು, ಕೆಲವು ಹಣ್ಣುಗಳನ್ನು ಹಾಗೆ ಬಿಟ್ಟು ಕೊಳೆಯುವಂತೆ ಮಾಡೋದು, ಈ ರೀತಿ ಕಸದ ಬುಟ್ಟಿಗೆ ಎಸೆಯೋದು, ಇದನ್ನೆಲ್ಲ ಅವ್ನು ನೋಡಬೇಕಾದ್ರೆ ಇವನಿಗೆ ಕೋಪನೂ ಬರ್ತಿತ್ತಂತೆ. ಏನಪ್ಪ ಎಷ್ಟು ದಡ್ರು ಇವರು ಅಂತ ಅನುಕಂಪನೂ ಬರ್ತಿತ್ತಂತೆ. ಆದರೆ ನಾನು ಮಾತ್ರ ಈ ರೀತಿ ವ್ಯರ್ಥ ಮಾಡೋದಿಲ್ಲ ಅಂತ ಡಿಸೈಡ್ ಮಾಡ್ಕೊಂಡಿದ್ನಂತೆ. ನನಗಾದರೂ ಇದನ್ನು ಕೊಟ್ಟರೆ ನಾನು ಇನ್ನಷ್ಟು ಸಂಪಾದನೆ ಮಾಡ್ತಿದ್ನಲ್ಲ ಅಂತ ಅವನು ಭಾವಿಸ್ತಾ ಇದ್ನಂತೆ. ಅರ್ಥ ಆಗ್ತಾ ಇದೆ ಅಲ್ಲ?
ಹಾಗೆ ಎಲ್ಲರೂ ಮಾರುವ ಹಣ್ಣುಗಳು ಒಂದೇ ಬೆಲೆ ಸಿಗ್ತಾ ಇರಲಿಲ್ಲ, ಯಾಕಂದರೆ ಒಳ್ಳೊಳ್ಳೆ ಹಣ್ಣುಗಳಿಗೆ ಹೆಚ್ಚು ಬೆಲೆ ಇರ್ತಿತ್ತಂತೆ. ಹಾಗೆ ಪುರುಷೋತ್ತಮನ ಕಿತ್ತಳೆ ಹಣ್ಣಿಗೆ ಸಿಕ್ಕಾಬಟ್ಟೆ ಒಳ್ಳೆ ರೇಟ್ ಇತ್ತಂತೆ ಮಾರ್ಕೆಟಲ್ಲಿ. ಒಂದಿನ ಬೆಳಗ್ಗೆ ಪುರುಷೋತ್ತಮನ ಅಮ್ಮ ಬಂದ್ಬಿಟ್ಟು ನನಗೊಂದು ಹಣ್ಣು ಕೊಡು ಅಂತ ಕೇಳಿದ್ರಂತೆ. ಇಲ್ಲಿಂದ ಸ್ಟಾರ್ಟ್ ಆಯಿತು. ಓಕೆ, ನನಗೊಂದು ಹಣ್ಣು ಕೊಡಪ್ಪ ಅಂತ ಕೇಳಿದ್ರಂತೆ. ತಕ್ಷಣ ಪುರುಷೋತ್ತಮಿಗೆ ಕೋಪ ಬಂದ್ಬಿಡ್ತಂತೆ. ಒಳ್ಳೆ ಬೆಲೆ ಇರೋ ಅದು ಹಣ್ಣು ನಾನು ಒಂದು ಹಣ್ಣನ್ನು ಕೊಡೋಕ್ಕೆ ಅವನಿಗೆ ಇಷ್ಟ ಆಗಲಿಲ್ವಂತೆ. ಆದರೆ ಏನು ಮಾಡೋದು, ಅಮ್ಮ ಅಲ್ವಾ ಕೇಳ್ತಾ ಇರೋದು ಅಂತ ಹೇಳಿ ಒಂದು ಹಣ್ಣನ್ನು ಇಷ್ಟ ಮನ್ಸಿಗೆ ಇಷ್ಟ ಆಗದೇ ಇದ್ರೂ ಕೂಡ ಕೊಟ್ಟನಂತೆ. ನಾವು ಪುರುಷೋತ್ತಮನ್ ಥರ ಯೋಚನೆ ಮಾಡ್ತಾ ಬರಬೇಕು, ಕೊಟ್ಟನಂತೆ. ಆಮೇಲೆ ಅದರಲ್ಲೂ ಎಂಥ ಹಣ್ಣು, ಕಳಪೆ ಹಣ್ಣು. ಓಕೆ, ಏನಾರೋ ಹುಡುಕಿ ಅದರಲ್ಲೂ ಲೀಸ್ಟ್ ಇರೋದನ್ನು ಕೊಟ್ಟನಂತೆ. ಅಮ್ಮಂಗೆ ಕೊಟ್ಟಿದ್ದನ್ನು ನೋಡಿಬಿಟ್ಟು ಅವರಪ್ಪ ಬಂದ್ರಂತೆ, ನನಗೊಂದು ಕೊಡು ಅಂತ. ಆಯಿತಾ, ಅವರಪ್ಪ ಬಂದ್ರಂತೆ. ಅದಾದಮೇಲೆ ಮನೇಲಿರುವಂಥವ್ರೆಲ್ಲರೂ ನನಗೊಂದು ಕೊಡು ನನಗೊಂದು ಕೊಡು ಅಂತ ಎಲ್ಲ ಬಂದ್ರಂತೆ, ಫ್ರೆಂಡ್ಸು ಎಲ್ಲ. ಇವನಿಗೆ ಫುಲ್ಲು ಕೋಪ ಬಂದ್ಬಿಟ್ಟು ಸಾಧ್ಯನೇ ಇಲ್ಲ, ಖಂಡಿತ ನಾನು ಕೊಡೋದೇ ಇಲ್ಲ, ಕನಿಷ್ಠ ವಾರದಲ್ಲಿ ಒಂದು ದಿನ ಬಿಡೋ ಹಣ್ಣುಗಳಾದರೂ ಕೊಡು ಅಂತ ರಿಕ್ವೆಸ್ಟ್ ಮಾಡಿದ್ರೆ ವಾರದಲ್ಲಿ ಒಂದು ದಿನ ಕೊಡು ಅಂತ ಅಂದ್ರೂ ಇಲ್ಲ ನಾನು ಕೊಡಲ್ಲ ಅಂತ ಹೇಳಿ ಅವನು ಹೇಳ್ಬಿಟ್ನಂತೆ, ನನ್ನ ಹತ್ರಕ್ಕೆ ಬರಲೇಬೇಡಿ, ನನ್ನ ತಂಟೆಗೆ ಬರಲೇಬೇಡಿ, ನಾನು ಕೊಡೋದಿಲ್ಲ ಅಂತ. ಸೊ ಎಲ್ಲರೂ ಬೇಜಾರು ಮಾಡ್ಕೊಂಡು ಹೋದ್ರಂತೆ. ಹೀಗೆ ಕಿತ್ತಳೆ ಹಣ್ಣನ್ನು ಮಾರ್ತಾ ಮಾರ್ತಾ ಸಿಕ್ಕಾಪಟ್ಟೆ ದುಡ್ಡು ಸಂಪಾದನೆ ಮಾಡ್ತಾ ಹೋದ್ನಂತೆ ಪುರುಷೋತ್ತಮ. ಆದರೆ ಈ ಮಾರಾಟ, ವ್ಯಾಪಾರ, ವ್ಯವಹಾರಗಳಲ್ಲೇ ಅವನು ಪೂರ್ತಿ ತೊಡಕೊಂಡು ಅವನ ಎಲ್ಲ ಗಮನನೂ ಅದ್ರ ಮೇಲೆ ಕೊಟ್ಟು ಬೇರೆ ಎಲ್ಲದ್ರ ಮೇಲೂ ಅವನ ಗಮನ ಇರಲಿಲ್ವಂತೆ. ಹೇಗೋ ಅವನಿಗೆ ಒಂದು ಮದುವೆ ಆಯ್ತಂತೆ, ಮಕ್ಕಳಾಯ್ತಂತೆ. ಆತ ಹಣ್ಣ್ ಹಣ್ಣನ್ನು ಅವ್ರ ಮಗುಗೂ ಕೊಡ್ತಾ ಇರ್ಲಿಲ್ವಂತೆ, ಹೆಂಡತಿಗೂ ಕೊಡ್ತಾ ಇರ್ಲಿಲ್ವಂತೆ. ಒಂದೇ ಒಂದು ಹಣ್ಣು ಕೊಡಪ್ಪ ಅಂತ ಮಗು ಕೇಳಿದ್ರು ಕೂಡ ಅವನು ಕೊಡ್ತಾ ಇರ್ಲಿಲ್ವಂತೆ. ಹೆಂಡತಿ ಬಳಿ ಹೆಂಡತಿ ನನಗೊಂದು ಕೊಡು ಅಂತ ಕೇಳಿದ್ರು ಕೂಡ ಕೊಡ್ತಾ ಇರ್ಲಿಲ್ವಂತೆ. ಹೀಗೆ ಅವನು ಯಾಕೆ ಅಂದರೆ ಯಾವುದ್ರ ಮೇಲೂ ಅವನಿಗೆ ಗಮನ ಇಲ್ಲ, ವ್ಯಾಪಾರ ಅಂತ. ಹೀಗೆ ಎಡುಬಿಡದೆ ವ್ಯಾಪಾರ ಮಾಡಿ ಮಾಡಿ ನಾನು ಬುದ್ಧಿವಂತ, ನಾನು ದುಡ್ಡು ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಮಾಡಿ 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 ಒಂದು ದಿನ ಮಾರ್ಕೆಟಲ್ಲಿ ಅವನು ಸುಸ್ತಾಗಿ ಕುಸ್ತು ಬಿದ್ದನಂತೆ. ಓಕೆ, ಅವನು ಕುಸ್ತು ಬೀಳ್ತಾ ಇದ್ದಂಗೆನೆ ಅವನ್ನ ಅಲ್ಲಿರೋರೆಲ್ಲ ಡಾಕ್ಟ್ರಿಗೆ ಡಾಕ್ಟ್ರ್ ಶಾಪಿಗೆ ಕರ್ಕೊಂಡೋದ್ರಂತೆ. ಆವಾಗ ವೈದ್ಯರು ಕೇಳಿದ್ರಂತೆ, ನೀನು ಕಿತ್ತಳೆ ಹಣ್ಣೆಲ್ಲ ತಿಂದು ಎಷ್ಟು ದಿನ ಆಯಿತು ಅಂತ ಕೇಳಿದ್ರಂತೆ. ಅಂದರೆ ವಿಟಮಿನ್ ಸಿ ಅದೆಲ್ಲ ನೀಡಿರುತ್ತೆ ಅಲ್ಲ, ಅಂದರೆ ಒಳ್ಳೆ ಆಹಾರ ಇವನು ತಿಂದೇ ಇರಲ್ಲ. ಸೊ ಕಿತ್ತಳೆ ಹಣ್ಣನ್ನು ನೀನು ತಿಂದು ಎಷ್ಟು ಕಾಲ ಆಯಿತು ಅಂತ. ಅವನು ಸುಮಾರು ಒಂದು ಹತ್ತು ವರ್ಷ ಆಗಿರ್ಬೋದು, ಒಂದೇ ಒಂದು ಹತ್ತು ವರ್ಷದಿಂದ ನಾನು ಒಂದು ಹಣ್ಣನ್ನು ತಿಂದಿಲ್ಲ ಅಂತ. ಇವನು ಬೇರೆಯವ್ರಿಗೆ ಕೊಡೋದಿರಲಿ, ಅವನೇ ಒಂದು ಹಣ್ಣನ್ನು ತಿಂತಾ ಇರಲಿಲ್ವಂತೆ. ಆವಾಗ ಡಾಕ್ಟ್ರ್ ಹೇಳಿದ್ರಂತೆ, ಸರಿ ನೀನು ಹುಷಾರಾಗಬೇಕು ಅಂದರೆ ನೀನು ಎಷ್ಟು ಹಣ್ಣನ್ನು ತಿನ್ನಬೇಕು ಅಂದರೆ ನಿನ್ನ ಗೆಳೆಯನ ಮರದಲ್ಲಿ ಬಿಟ್ಟ ಒಂದು ಹಣ್ಣು ತಿನ್ನಬೇಕು, ನಿನ್ನ ಮನೆಯವ್ರ ಮರದಲ್ಲಿ ಬಿಟ್ಟ ಒಂದು ಹಣ್ಣು ತಿನ್ನಬೇಕು, ನಿನ್ನ ಮರದಲ್ಲಿ ಬಿಡೋ ಒಂದು ಐದು ಹಣ್ಣನ್ನು ತಿನ್ನಬೇಕು, ಒಟ್ಟಿನಲ್ಲಿ ಸುಮಾರು ಒಂದು ಏಳು ಹಣ್ಣು ಹಣ್ಣನ್ನು ನೀನು ದಿನ ತಿನ್ನಬೇಕು, ಇಲ್ಲ ಅಂದರೆ ನಿನ್ನ ನಿನ್ನನ್ನು ಉಳ್ಸೋಕ್ಕಾಗಲ್ಲ, because ಅಷ್ಟು ನಿನ್ನ ಆರೋಗ್ಯ ಹಾಳಾಗಿದೆ, ಆರೆಂಜ್ ಕಿತ್ತಳೆ ಹಣ್ಣನ್ನು ನೀನು ಏಳು ತಿಂದರೆ ಏಳು ತಿಂದರೆ ನಿನಗೆ ಹುಷಾರಾಗೋ ಚಾನ್ಸಸ್ ಇದೆಯಪ್ಪ, ಇದು ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಕಳಿಸ್ಬಿಟ್ರಂತೆ. ಆಗ ಇವನು ಹೋಗ್ಬಿಟ್ಟು ಗೆಳೆಯನ ಮರದಲ್ಲಿ ಬಿಡುವಂಥ ಹಣ್ಣನ್ನು ಕೇಳಿದ್ನಂತೆ. ಗೆಳೆಯ, ಇಲ್ಲ ನಾನು ಕೊಡಲ್ಲ, ನಾನು ಅದನ್ನು ಆಲ್ರೆಡಿ ಎಲ್ಲ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಬೇರೆ ಕಡೆ ಕೊಡೋಕ್ಕೆ ಅಂತ ಹೇಳಿದ್ರಂತೆ. ಹಾಗೆ ಅಪ್ಪ ಅಮ್ಮನ ಹತ್ರ, ಹೆಂಡತಿ ಮಕ್ಳ ಹತ್ರ ಹೋಗಿ ಕೇಳಿದ್ರಂತೆ. ಅವರೆಲ್ಲರೂ ಇಲ್ಲ ಇಲ್ಲ ನಾನು ಇದಕ್ಕೆಲ್ಲ ಬೇರೆ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾರು ಕೊಡ್ತಾರೆ ನೀವು ಕೊಡದೇ ಇದ್ರೆ ಅಲ್ವಾ. ಸೊ ಅಮ್ಮ ಇಲ್ಲ ನಾನು ದೇವಸ್ಥಾನ ಕೊಡ್ತಾ ಇದ್ದೀನಿ ಅಂತ, ಅಪ್ಪ ಇಲ್ಲ ನನ್ನ ಹಳೆ ಫ್ರೆಂಡ್ಸ್ಗಳೆಲ್ಲ ಕೂತಿರ್ತಾರೆ ನಾನು ಅಲ್ಲೋಗಿ ಕೊಡ್ತೀನಿ ಅಂತ, ಮಗ ನಾನು ಲೈಬ್ರರಿಗೆ ಹೋಗ್ತೀನಲ್ಲ ಅವ್ರಿಗೆ ಕೊಡ್ತೀನಿ ಅಂತ. ಹೀಗೆ ಒಬ್ರೊಬ್ರು ಒಂದೊಂದು, ಹೆಂಡತಿ ನನ್ನ ಫ್ರೆಂಡ್ಸ್ಗಳಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋಗೋ ಫ್ರೆಂಡ್ಸ್ಗಳಿಗೆ ಕೊಡ್ತೀನಿ ಅಂತ, ಹೀಗೆ ಒಬ್ರೊಬ್ರು ಒಂದು ಒಬ್ರೊಬ್ರಿಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ರಂತೆ. ಅವರ ಒಂದೊಂದು ಕಿತ್ತಳೆ ಹಣ್ಣುಗಳನ್ನೆಲ್ಲ ಡಿವೈಡ್ ಮಾಡ್ಕೊಂಡ್ಬಿಟ್ಟಿದ್ರಂತೆ ಅವರು ತಿನ್ಕೊಂಡು. ಪುರುಷೋತ್ತಮ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ರಂತೆ. ಸಾವು ಬದುಕಿನ ಮಧ್ಯೆ ಅವನು ಮಲಗಿದ್ನಂತೆ. ಇಷ್ಟೇ ಕತೆ. ಈಗ ಗುರುಗಳಲ್ವ ಈ ಕತೆ ಹೇಳ್ತಿರೋದು. ಈಗ ಗುರುಗಳು ಕೇಳಿದ್ರಂತೆ ಕತೆ ಎಲ್ಲ ಮುಗಿಸ್ಬಿಟ್ಟು, ನಿನ್ನ ಅವ್ರ ಎದುರುಗಡೆ ಕೂತಿರೋರ್ ಮುಖನ ನೋಡಿಕೊಂಡು, ನಿಮ್ಮ ಮರದಲ್ಲಿ ಬೆಳೆಯೋ ಕಿತ್ತಳೆ ಹಣ್ಣನ್ನು ನೀವೇನು ಮಾಡ್ತೀರಿ ಹೇಳಿ ಇದನ್ನೆಲ್ಲ ನೋಡಿದ್ಮೇಲೆ ಅಂತ. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಮರದಲ್ಲಿ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣು ಸಿಗ್ತಾ ಇದ್ರೆ ನೀವೇನು ಮಾಡ್ತೀರಾ ಹೇಳಿ? ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇಷ್ಟು ಕಿತ್ತಳೆ ಹಣ್ಣು ಇವ್ರಿಗೆ ಕೊಡ್ತೀನಿ, ಇಷ್ಟು ಕಿತ್ತಳೆ ಹಣ್ಣು ಇವ್ರಿಗೆ ಕೊಡ್ತೀನಿ, ಇಷ್ಟು ಕಿತ್ತಳೆ ಹಣ್ಣು ನಾನು ತಿಂತೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಹಾಗಿದ್ರೆ ಆ ಕಿತ್ತಳೆ ಮರ ಅನ್ನೋದು ಏನು ಅಂದರೆ ನಮ್ಮ ಒಂದು ದಿನದಲ್ಲಿ ಸಿಗುವಂತಹ ಇಪ್ಪತ್ನಾಲ್ಕು ಗಂಟೆಗಳು. ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣು ಅಂದರೆ ಇಪ್ಪತ್ನಾಲ್ಕು ಗಂಟೆ. ಇಪ್ಪತ್ನಾಲ್ಕು ಗಂಟೆ ನಮಗೆ ಸಿಗ್ತಾ ಇದೆ. ಆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ದುಡಿಯೋಕ್ಕೋಸ್ಕರನೇ ನಮ್ಮನ್ನು ನಾವು ಮಾರ್ಕೊಂಡಿದ್ದೀವಿ. ಕೊನೆಗೆ ನಾವು ಕೂಡ ಪುರುಷೋತ್ತಮನ ಥರ ಆಗ್ಬಿಡ್ತೀವಿ. ಅವರಿಗೆ ಬೇಕು ಅನ್ನಿಸ್ದಾಗ ಒಂದು ಕಿತ್ತಳೆ ಹಣ್ಣು ಕೂಡ ಸಿಗೋಲ್ಲ. ಮುಂದೆ ಒಂದಿನ ಹೀಗೆ ಮಾಡ್ಕೊಂಡು ಹೋದರೆ ಕೊನೆಗೆ ಕಿತ್ತಳೆ ಹಣ್ಣು ಅವ್ರಿಗೂ ಸಿಗಲ್ಲ, ಅವ್ರ ಜೊತೇಲಿ ಯಾರೂ ಕೂಡ ಕಿತ್ತಳೆ ಹಣ್ಣನ್ನು ಕೊಡೋರು ಇರೋದಿಲ್ಲ. ಇದು ಸಾರ್ಥಕ ಜೀವನ ಆಗತ್ತಾ ಅಂತ ಕೇಳಿದ್ರಂತೆ. ಈಗ ನೀವು ಯೋಚನೆ ಮಾಡಿ. ಓಕೆ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣುಗಳನ್ನು ಮಾರಿದ್ರೆ ಕೈಯಲ್ಲಿ ದುಡ್ಡಿರುತ್ತೆ, ಕಿತ್ತಳೆ ಹಣ್ಣಿರೋದಿಲ್ಲ. ಅದು ಫುಲ್ಲು ನಾವು ಕೊಟ್ಬಿಟ್ರೆ ನಮಗೆ ದುಡ್ಡು ಬರುತ್ತೆ, ಬಟ್ ಹಣ್ಣಿರೋದಿಲ್ಲ. ಅದರ ಬದಲು ಎಂಟು ಕಿತ್ತಳೆ ಹಣ್ಣುಗಳನ್ನು ಮಾತ್ರ ನಾವು ಮಾರಿದ್ರೆ, ಇದರ ಅರ್ಥ ಏನಂದರೆ ದಿನದಲ್ಲಿ ಎಂಟು ಗಂಟೆಗಳ ಕಾಲ ನಾವು ಕೆಲಸಕ್ಕೆ ಸೀಮಿತವಾಗಿ ಕೆಲಸನ ಮಾಡೋದು. ಓಕೆ, ಮಾಡಿದ್ರೆ ಮಿಕ್ಕಿನ್ ಮಿಕ್ಕಂಥ ಕಿತ್ತಳೆ ಹಣ್ಣುಗಳು ನಮ್ಮ ಹತ್ರನೇ ಇರುತ್ತೆ. ಇನ್ನು ಎಂಟು ಹಣ್ಣುಗಳನ್ನು ನೀವಿಟ್ಕೊಳ್ಳಿ, ಎಂಟು ಹಣ್ಣನ್ನು ವರ್ಕಕ್ಕೆ ಕೊಡಿ, ಎಂಟು ಹಣ್ಣನ್ನು ನೀವಿಟ್ಕೊಳ್ಳಿ. ಅಂದರೆ ಏನಕ್ಕೆ ಎಂಟು ಹಣ್ಣನ್ನು ನೀವಿಟ್ಕೋಬೇಕು ಅಂದರೆ ಎಂಟು ಗಂಟೆ ನಿಮ್ಗೇನಕ್ಕೆ ಇಟ್ಕೋಬೇಕು ಅಂದರೆ ಆ ಕಿತ್ತಳೆ ಗಿಡಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು, ಬೆಳೆಸೋದಕ್ಕೆಲ್ಲ ನಿಮಗೂ ಸಮಯ ಬೇಕಲ್ವ? ಹಾಗಾಗಿ ಒಂದು ಎಂಟು ಗಂಟೆಗಳ ಕಾಲ ನಿಮ್ಮ ಜ್ಞಾನ ಸಂಪಾದನೆಗೆ, ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ಗೆ, ಧ್ಯಾನ ಮಾಡೋದಕ್ಕೆ, ನೀವು ಕಲಿಯೋದಕ್ಕೆ, ನೀವು ನಿಮಗೋಸ್ಕರ ನೀವು ಟೈಮ್ನ ಕೊಟ್ಕೊಳ್ಳಿ ಅಂತ ಹೇಳಿದ್ರಂತೆ. ಆ ಎಂಟು ಗಂಟೆಯಲ್ಲಿ ಸ್ವಲ್ಪ ನಿಮಗೆ ಕೊಟ್ಕೊಳ್ಳೋದ್ರ ಜೊತೆಗೆ ಒಂದು ಎರಡು ನಿಮ್ಮ ಆತ್ಮೀಯರಿಗೆ ಕೊಡಿ. ಅಂದರೆ ಅಪ್ಪ ಅಮ್ಮನಿಗೆ ಒಂದು ಗಂಟೆ ಕೊಡಿ, ಮಕ್ಳಿಗೆ ಒನ್ ಅವರ್ ಕೊಡಿ, ಹೆಂಡತಿಗೆ ಗಂಡಂಗೆ ಒನ್ ಅವರ್ ಕೊಡಿ, ಮಿಕ್ಕಿದ್ದು ಕೆಲ್ಸಕ್ಕೆ ಕೊಡಿ, ಇನ್ನು ಒನ್ ಅವರ್ ಎರಡು ಅವರ್ ಮನೆಗೆ ಕೊಡಿ, ಇನ್ನು ಇನ್ನು ಮಲ್ಗೋದಂತೂ ಎಂಟು ಅವರ್ ಬಿಟ್ಟು ಹೇಳ್ತಾ ಇರೋದು ಹದಿನಾರು ಗಂಟೆಗಳಲ್ಲಿ ಹೇಗೆ ಡಿವೈಡ್ ಮಾಡ್ಕೋಬೋದು ಅಂತ. ಸೊ ಈ ರೀತಿ ಮಾಡೋದ್ರಿಂದ ನೀವು ಒಂದು ಹಣ್ಣಿಗೆ ಪ್ರತಿಯಾಗಿ ಒಂದು ಹಣ್ಣನ್ನು ಕೊಟ್ಟರೆ ನೀವು ಆ ಕಡೆಯಿಂದ ಇನ್ನೂ ತುಂಬ ಹಣ್ಣುಗಳನ್ನು ತಗೊಳ್ತೀರಾ ಅಂತ ಹೇಳ್ತಾ ಇದ್ದಾರೆ. ನೂರಾರು ಕಿತ್ತಳೆಗಳು ಸಿಗುವಂತಹ ಚಾನ್ಸಸ್ ಇರುತ್ತೆ ನೀವೇನಾದರೂ ಪಬ್ಲಿಕ್ ಫೀಲ್ಡಲ್ಲಿ ಇದ್ದರೆ. ಈಗ ಫಾರ್ ಎಕ್ಸಾಂಪಲ್ ತಕ್ಷಣ ನಂಗೊಂದು ಬಂತು, ಈಗ ಈಗ ನಾನು ಈ ಬುಕ್ಕನ್ನು ಓದಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಪುಸ್ತಕಗಳನ್ನು ಓದೋದಕ್ಕೆ ದಿನಕ್ಕೆ ಮೂರು ಗಂಟೆಗಳ ಕಾಲ ಸಮಯನ ಎತ್ತಿಡ್ತೀನಿ. ನನ್ನ ಇಪ್ಪತ್ನಾಲ್ಕು ಗಂಟೆ ಸಾರಿ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣಲ್ಲಿ ನಾನು ಮೂರು ಗಂಟೆಗಳ ಕಾಲ ಬುಕ್ಕನ್ನು ಓದೋಕ್ಕೆ ಎತ್ತಿಡ್ತೀನಿ. ಓಕೆ, ಈ ಬುಕ್ಕನ್ನು ನಾನು ಓದೋದ್ರಿಂದ ನನ್ನ ಮೂರವರ್ ಕಿತ್ತಳೆ ಹಣ್ಣು ಏನಿದೆ, ಮೂರವರ್ ಗಂಟೆ ತ್ರೀ ತ್ರೀ ಅವರ್ಸ್ ಏನಿದೆ ಅದನ್ನು ನಾನು ನಿಮ್ಮೆಲ್ರಿಗೂ ಕೊಡ್ತಾ ಇದ್ದೀನಿ. ಇಲ್ಲಿ ಎಷ್ಟು ಸಾವಿರ ಜನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನೀವೆಷ್ಟು ಜನ ಇದರಿಂದ ಜೀವನನ ಕಲ್ತ್ಕೋತಾ ಇದ್ದೀರಾ, ತುಂಬ ಜನ ಲೈಕ್ ಮಾಡ್ತಾ ಇದ್ದೀರಾ. ನಾನು ನಿಮಗೆ ಮೂರು ಅವರ್ ಮೂರು ಕಿತ್ತಳೆ ಹಣ್ಣನ್ನು ಕೊಟ್ಟೆ. ಓಕೆ, ನೀವು ನನಗೆ ಒಂದು ನೂರು ಲೈಕ್ಸು, ಒಂದು ಐವತ್ತು ಕಮೆಂಟ್ಸು ಅಥವಾ ಶೇರು, ಸಬ್ಸ್ಕ್ರೈಬ್ ಈ ರೀತಿ ನೀವು ಮಾಡ್ತಾ ಇದ್ದೀರಾ. ಅಂದರೆ ನಾವು ಕೂಡ ನಮ್ಮ ಜೀವನದಲ್ಲಿ ತುಂಬ ಜನಕ್ಕೆ ನಾವು ನಮ್ಮ ಗಂಟೆನ, ನಮ್ಮ ಒಂದು ಅವರ್ಸ್ ಏನಿದೆ ಅದನ್ನು ಸದ್ಬಳಕೆ ಬಳ ಮಾಡ್ಕೊಳ್ತಾ ಹೋದರೆ ನಮಗೆ ಅದಕ್ಕಿಂತ ಹೆಚ್ಚು ಸಿಗ್ತಾ ಹೋಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕಿತ್ತಳೆ ಹಣ್ಣಿನ ಕತೆ ಎಷ್ಟು ಚೆನ್ನಾಗಿದೆ ಅಲ್ಲ. ಕಿತ್ತಳೆ ಹಣ್ಣು ಅನ್ನೋದು ಇರೋದು ಕೇವಲ ಮಾರಕ್ಕಲ್ಲ, ಹಂಚುವುದಕ್ಕೂ ತಿನ್ನುವುದಕ್ಕೂ ಎಲ್ಲರ ಬಳಿಯೂ ಕಿತ್ತಳೆ ಹಣ್ಣು ಇದೆ. ಆದರೆ ಎಲ್ಲರೂ ಮಾರೋಕ್ಕೆ ಪ್ರಾರಂಭ ಮಾಡಿಬಿಟ್ರೆ ಈ ಜಗತ್ತು ಏನಾಗತ್ತೆ ಯೋಚನೆ ಮಾಡಿ. ಈಗ ನಿಮ್ಮ ಮನೇಲಿ ಹೆಂಡತಿ ಬೆಳಗ್ಗೆಯಿಂದ ರಾತ್ರಿ ತನಕ ಅವರಿರೋ ಅವ್ರ ಹತ್ರ ಇರೋ ಎಲ್ಲ ಕಿತ್ತಳೆ ಹಣ್ಣು ಅಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರಿಗೆ ನಿದ್ದೆ ಮಾಡೋಕ್ಕೆ ಬಿಟ್ಟು ಮಿಕ್ಕಿದ್ದೆಲ್ಲ ಕೂಡ ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಕೆಲ್ಸಕ್ಕೆ ಹೋಗ್ಬಿಟ್ರು, ರಾತ್ರಿ ಬಂದು ಮಲ್ಕೋತಾರೆ, ಮತ್ತೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ, ರಾತ್ರಿ ಬಂದು ಮಲ್ಕೊಳ್ತಾರೆ. ಜಸ್ಟ್ ಯೋಚನೆ ಮಾಡಿ, ಅವ್ರು ಇಪ್ಪತ್ನಾಲ್ಕು ಗಂಟೆ ಬರೀ ಇದಕ್ಕೆ ಬಳಸ್ಬಿಟ್ರೆ ನಿಮಗೆ ಊಟ, ತಿಂಡಿ, ಮನೆ ಗುಡ್ಸ್ ಕಸ ಗುಡಿಸೋದು, ನೆಲ ಒರೆಸೋದು, ನಿಮ್ಮನ್ನು ಆರೈಕೆ ಮಾಡೋದು ಯಾರು? ಅಂದರೆ ಒಂದು ಹೆಣ್ಣು ಹೆಂಡತಿ ಮನೆಯಲ್ಲಿ ಮನೆ ಕೆಲಸಕ್ಕೆ, ಗಂಡಂಗೆ, ಮಕ್ಕಳಿಗೆ ಅಂತ ಸಮಯನ ಮೀಸಲಿಟ್ಟು ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ಇದ್ದಾರೆ. ಆ ಹೆಣ್ಮಕ್ಳೇನಾದರೂ ಪೂರ್ತಿ ನನ್ನ ಎಲ್ಲ ಅವರ್ಸ್ನು ನಾನು ಬರೀ ದುಡಿಯೋಕೆ ಇಟ್ಬಿಡ್ತೀನಿ ಅಂದರೆ ಏನಾಗ್ಬೋದು ನಿಮ್ಮ ಪರಿಸ್ಥಿತಿ? ಹಾಗೆ ಗಂಡ ಕೂಡ ಬೆಳಗ್ಗೆಯಿಂದ ಬರೀ ದುಡಿಯೋಕ್ಕೆ ಹೋಗ್ಬಿಡ್ತೀನಿ ಅಂತ ಫುಲ್ಲು ದುಡಿಯೋಕ್ಕೆ ಹೋಗ್ಬಿಟ್ಟು ನಿಮ್ಮ ಬಗ್ಗೆ ಕಾಳಜಿ ಆಗಿರ್ಬೋದು, ನಿಮಗೆ ಬೇಕಾಗಿರೋ ಸಮಯ ಕೊಟ್ಟು ಅಲ್ಲಿ ಇಲ್ಲಿ ಓಡಾಡೋಕೆ ಕರ್ಕೊಂಡು ಹೋಗೋದಾಗಿರ್ಬೋದು ಮಾಡಲಿಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ? ಹೆಂಡ್ತಿದಿರ ಪರಿಸ್ಥಿತಿ. ಅಪ್ಪ ಅಮ್ಮಂದಿರು ಬರೀ ದುಡಿಯೋಕ್ಕೆ ಹೋಗ್ಬಿಟ್ರೆ ಮಕ್ಕಳ ಪರಿಸ್ಥಿತಿ ಏನಾಗತ್ತೆ? ಮಕ್ಕಳು ಬರೀ ದುಡಿಯೋಕ್ಕೆ ನಿಂತ್ಕೊಂಡ್ಬಿಟ್ರೆ ತಂದೆ ತಾಯಿ ಪರಿಸ್ಥಿತಿ ಏನಾಗತ್ತೆ? ಅದರ ಅರ್ಥ ಏನಂದರೆ ಜಗತ್ತಿನಲ್ಲಿ ಎಲ್ಲರ ಹತ್ರ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣು ಇದೆ. ಅದರಲ್ಲಿ ಎಂಟು ಗಂಟೆಗಳ ಕಾಲ ನೀವು ನಿದ್ದೆಗೆ ಅಂತ ಎತ್ತಿಟ್ಟರೂ ಕೂಡ ಇನ್ನೂ ರಿಮೈನಿಂಗ್ ನಿಮ್ಮ ಹತ್ರ ಇರುತ್ತೆ. ಅದರಲ್ಲಿ ಎಂಟು ಗಂಟೆಗಳ ಕಾಲ ದುಡಿಯೋಕ್ಕೆ ಅಂತ ಇಟ್ಟು ಮಿಕ್ಕಂಥ ಅವರ್ಗಳನ್ನು, ಮಿಕ್ಕಂಥ ಏನು ಸಮಯನ ನೀವು ಯಾವ ರೀತಿ ವಿನಿಯೋಗಿಸ್ಕೊಳ್ತೀರಾ ಅನ್ನೋದ್ರ ಮೇಲೇ ನಿಮ್ಮ ಜೀವನ ಸಾರ್ಥಕವಾಗತ್ತೆ. ವಯಸ್ಸಾದ ಮೇಲೆ ಸಾವು ಹತ್ರ ಬಂದಾಗ ಯಾರೂ ಕಿತ್ತಳೆ ಹಣ್ಣು ಕೊಡೋಕ್ಕೆ ಇರೋದಿಲ್ಲ ನಮಗೆ. ನಾವು ಸರಿಯಾಗಿ ಕೊಟ್ಟಿಲ್ಲ ಅಂದರೆ ನಮ್ಗೆ ಯಾರೂ ಕೊಡಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ಏನಾದರೂ ಕಿತ್ತಳೆ ಹಣ್ಣನ್ನು ಮಾರಕ್ಕೆ ಶುರು ಮಾಡಿಬಿಟ್ರೆ ಜಗತ್ತೇನಾಗ್ಬೋದು ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿರುವ ಹಿರಿಯರು, ಫಾರ್ ಎಕ್ಸಾಂಪಲ್ ನಮ್ಮ ತಂದೆ ತಾಯಿಗಳಿಗೆ ರಿಟೈರ್ಡ್ ಆಗಿರುತ್ತೆ ಅಥವಾ ನಮ್ಮ ಅಜ್ಜಿ ಅಜ್ಜ ಇರ್ತಾರೆ, ಅವರಿಂದ ನಮಗೆ ದುಡಿಮೆ ಇರೋದಿಲ್ಲ, ಅಂದರೆ ಅವರಿಂದ ನಮಗೆ ಇನ್ಕಮ್ ಬರೋದಿಲ್ಲ. ಓಕೆ, ಯಾಕಂದರೆ ಅವ್ರ ದುಡಿಮೆ ಸ್ಟಾಪ್ ಆಗಿರುತ್ತೆ. ಅಯ್ಯೋ ಅವ್ರು ದುಡಿತಾ ಇಲ್ಲ, ಆದರೂ ನಾವು ಅವ್ರನ್ನ ಸಾಕಬೇಕಾ ಅಂತ ಯೋಚನೆ ಮಾಡೋದಲ್ಲ. ನಾವು ದುಡಿದೇ ಇರೋ ಸಮಯದಲ್ಲಿ ಅವರು ದುಡ್ದಿರೋದಕ್ಕೆ ನಾವಿವಾಗ ದುಡಿ ದುಡಿತಾ ಇರ್ತೀವಿ. ಅಂದರೆ ಮನೆಯಲ್ಲಿರೋ ಹಿರಿಯರು ಅವರೇನು ಕೆಲಸ ಮಾಡಲ್ಲ, ಇದು ಕಳಪೆ ಕಿತ್ ಅಂತ ಹೇಳಿ ಕಳಪೆ ಕಿತ್ತಳೆ ಹಣ್ಣನ್ನು ಕೊಡೋದು, ಬೆಲೆ ಕಡಿಮೆ ಅಂತ ಭಾವಿಸೋದು ದಯವಿಟ್ಟು ಮಾಡಬೇಡಿ. ಪ್ರತಿಯೊಂದು ಕಿತ್ತಳೆ ಹಣ್ಣಿಗೂ ಬೆಲೆ ಇದೆ, ಪ್ರತಿಯೊಂದು ಗಂಟೆಗಳಿಗೂ ಬೆಲೆ ಇದೆ. ಅರ್ಥ ಮಾಡ್ಕೊಳ್ಳಿ, ಕಿತ್ತಳೆ ಎಂದರೆ ಕೇವಲ ಕಿತ್ತಳೆಯಲ್ಲ, ಅದು ಬದುಕು. ಈಗ ನೀವು ಹೇಳಿ, ನಿಮಗೆ ಸಿಗುವಂಥ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣನ್ನು ನೀವು ಯಾರ್ಯಾರಿಗೆ ಕೊಡ್ತೀರಾ, ಹೇಗೆ ಅದನ್ನು ಉಪಯೋಗಿಸ್ಕೋತೀರಾ, ಯಾವ ರೀತಿ ಅದನ್ನು ನೀವು ನಿಮ್ಮ ಜೀವನದ ಅಭಿವೃದ್ಧಿಗೆ ಬಳಸ್ಕೋತೀರಾ, ಯಾರ್ಯಾರಿಗೆ ಕೊಡ್ತೀರಾ, ಏನು ನೀವೆಷ್ಟು ಕಿತ್ತಳೆ ಹಣ್ಣನ್ನು ಮತ್ತೆ ಸಂಪಾದನೆ ಮಾಡ್ತೀರಾ, ಸಾರ್ಥಕ ಜೀವನಕ್ಕೆ ನಿಮ್ಮ ಕಿತ್ತಳೆ ಹಣ್ಣುಗಳನ್ನು ಯಾವ ರೀತಿ ನೀವು ಬಳಸ್ಕೊಳ್ತೀರಾ ಅಂತ ಯೋಚನೆ ಮಾಡಿ. ಹೇಗಿತ್ತು ಕತೆ? ಜೋಗಿಯವ್ರು ಏನಕ್ಕೆ ಇದನ್ನು ಹೇಳಿದ್ದಾರೆ? ತಂದೆ ತಾಯಿನ ಬರೀ ಪೂಜಿಸೋದು ಮಾತ್ರ ಅಲ್ಲ, ಪ್ರೀತಿಸಬೇಕು ಅಂದರೆ ನಾವು ನಮ್ಮ ಸಮಯನ ವಿನಿಯೋಗಿಸ್ಬೇಕು. ಇವತ್ತು ನಾವು ನಮ್ಮ ತಂದೆ ತಾಯಿಗೆ ಸಮಯ ಕೊಡಬೇಕು, ಯಾಕಂದರೆ ನಮಗೆ ನಮ್ಮ ತಂದೆ ತಾಯಿ ಅವ್ರ ಸಮಯನ ಕೊಟ್ಟಿರ್ತಾರೆ. ಹಾಗೆ ನಾವು ನಮ್ಮ ಮಕ್ಳಿಗೆ ಸಮಯ ಕೊಡಬೇಕು, ಯಾಕೆ ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಸಮಯ ಕೊಡಬೇಕು ಅನ್ನೋದನ್ನು ಕಲಿತಾರೆ. ಇಲ್ಲೂ ಪುರುಷೋತ್ತಮನು ಕರೆಕ್ಟಾಗಿ ಅವ್ರ ಮಗಂಗೂ ಕೂಡ ಕೊಡೋಕ್ಕೆ ಶುರು ಮಾಡಿದ್ರೆ ಅವ್ರ ಮಗನೂ ಕೊಡೋಕ್ಕೆ ಶುರು ಮಾಡ್ತಾನೆ ದೊಡ್ಡವನಾದ್ಮೇಲೆ. ಇಲ್ಲ ಅಂದರೆ ಇಲ್ಲ ನಾನು ಬ್ಯುಸಿ ಅಂತ ಹೇಳ್ತಾನೆ ಅಲ್ವಾ? ಈಗ ಇಪ್ಪತ್ನಾಲ್ಕು ಕಿತ್ತಳೆ ಹಣ್ಣನ್ನು ಯಾವ ರೀತಿ ಬಳಸ್ಕೋತೀರಾ ನೀವು ಯೋಚನೆ ಮಾಡಿ. ಹೇಗಿತ್ತು ಚಾಪ್ಟರ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Thank you.